ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಈ ಒಂದು ಸುಂದರವಾದ ಕ್ಷಣಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ನಿಮ್ಮನ್ನ ಸಿಟಿ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಿಟಿ ಮಾರ್ಕೆಟ್ನ ವಿಶೇಷತೆಯನ್ನು ಜೊತೆಗೆ ಅಲ್ಲಿರ್ತಕ್ಕಂಥ ಕ್ರೌಡ್ನೆಸ್ ಬಗ್ಗೆ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಡ್ತಾ ಇದ್ದೀನಿ. ಈ ಒಂದು ಸಂದರ್ಭ ಅಂತ ಯಾವುದು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ದಿನದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ, ಆ ಜನಸಂಖ್ಯೆಯ ಒಂದು ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡ್ತಿರ್ತಕ್ಕಂಥದ್ದು ನೋಡಿ, ಯಾವ ಬಗೆ ಬಗೆಯ ಹೂವುಗಳನ್ನು ಇಟ್ಟಿರ್ತಕ್ಕಂಥದ್ದು. ತದನಂತರ ಬಂದು ಕನಕಾಂಬರ ಅಂತೂ 1 ಕೆಜಿಗೆ 2000 ರೂಪಾಯಿ ಇತ್ತು. ಆದರೂ ಕೂಡ ಹಬ್ಬ ಮಾಡಬೇಕಂತೇಳಿ ತುಂಬ ಜನ ಇದನ್ನು ಎಷ್ಟೇ ಬೆಲೆ ಆದರೂ ಕೂಡ ತಗೊತಾರೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಅವ್ರಿಗೆ ತುಂಬ ಪ್ರಿಯವಾಗಿರ್ತಕ್ಕಂಥ ಹೂವು ಅಂತೇಳಿ. ತದನಂತರ ಒಂದು ಜೊತೆ ತಾವರೆ ಮೊಗ್ಗಿಗೆ ಅಂದರೆ 100 ರೂಪಾಯಿ ಇರ್ತಿತ್ತು. ಅಂದರೆ ಎರಡಕ್ಕೆ ಒಂದು ಜೊತೆಗೆ 100 ರೂಪಾಯಿ. ಆದರೂ ಕೂಡ ಮುಗಿಬಿದ್ದ ಜನಗಳು, ಅಂದರೆ ಎಷ್ಟು ಕ್ರೌಡ್ ಇತ್ತು ಅಂತಂದರೆ ಒಳಗಡೆ ನಾವು ಹೋಗ್ತೀವಿ ಅಂತಂದರೆ ಹೊರಗಡೆ ಬರೋದು ತುಂಬ ಕಷ್ಟ ಆಗ್ತಿತ್ತು. ಬಟ್ಟೆ ಎಲ್ಲ ಕೂಡ ಒದ್ದೆ ಆಗ್ತಿತ್ತು, ಅಷ್ಟು ವಿಪರೀತವಾದಂಥ ಸೆಕೆ. ನಾನು ಯಾವತ್ತೂ ಕೂಡ ಅಷ್ಟೊಂದು ಕ್ರೌಡ್ನೆಸ್ ನಾನು ನೋಡಿಲ್ಲ ಮಾರ್ಕೆಟ್ನಲ್ಲಿ. ತುಂಬ ಅಂದರೆ ತುಂಬಾ. ಆ ಮಳೆ ಬಂದಿರತಕ್ಕಂಥ ಸಂದರ್ಭ, ತದನಂತರ ಅಲ್ಲಿರ್ತಕ್ಕಂಥ ಒಂದು ಕ್ರೌಡ್ನೆಸ್ಸು, ಜೊತೆಗೆ ಅಲ್ಲಿರ್ತಕ್ಕಂಥ ಬೆಲೆ, ಆ ಹೂದ ಬೆಲೆ ಹೇಗಿತ್ತು ಅಂತಂದರೆ ಆ ಒಂದೊಂದು ಹೂದ ರೇಟ್ ಕೇಳ್ತಾ ಇದ್ರೆ ನಮಗೆ ಶಾಕ್ ಹೊಡಿತಾ ಇತ್ತು. ಯಾಕಂತಂದರೆ ಅಷ್ಟೊಂದು ತುಂಬ ದುಬಾರಿಯಾಗಿರ್ತಕ್ಕಂಥದ್ದು. ನೋಡಿ, ಮಲ್ಲಿಗೆ ಮೊಗ್ಗು ಎಷ್ಟು ಹೇಳ್ತಾರೆ, 600ರಿಂದ 1000 ರೂಪಾಯಿವರೆಗೂ ಇದೆ ಕೆಜಿ. ಆದರೂ ಕೂಡ ಕ್ವಾಲಿಟಿ ಇರ್ತಕ್ಕಂಥ ಹೂವಕ್ಕೆ 1000 ರೂಪಾಯಿ ಕೊಟ್ಟರೆ ಮೋಸ ಇಲ್ಲ. ಯಾಕಂದರೆ ಆ ಸಮಯದಲ್ಲಿ ಸಿಗುವಂಥದ್ದೇ ತುಂಬ ಕಷ್ಟ. ಆದರೂ ಆ ಜನಸಂಖ್ಯೆಯಲ್ಲಿ ತೊಗೊಂಡು ಬರೋದಿದೆಯಲ್ಲ ಹೊರಗಡೆ, ಅದು ಎಷ್ಟೇ ದುಡ್ಡು ಎಷ್ಟು ಕೊಟ್ಟಾದ್ರೂ ತೊಗೊಬೋದು. ಆ ಹೊರಗಡೆಯಿಂದ ಕ್ರೌಡಿಂದ ಹೊರಗಡೆ ಬರಬೇಕಂದ್ರೆ ಹರಸಾಹಸ ಪಡಬೇಕಿತ್ತು, ಅಷ್ಟು ಜನ ಕ್ರೌಡು. ನೋಡ್ತಿರ್ತಕ್ಕಂಥ ನೋಡಿ, ಇದು KR ಮಾರ್ಕೆಟ್ನ ಒಳಾಂಗಣದಲ್ಲಿ ಇರ್ತಕ್ಕಂಥದ್ದು. ತದನಂತರ ಈ ಹೂವು ನೋಡಿ ನೋಡಿ ನಿಮಗೆಲ್ಲ ಕಾಣ್ತಿದೆಯಲ್ಲ. ಸೊ ಕನಕಾಂಬರ ಇರ್ಬೋದು, ತದನಂತರ ರೋಸ್ ಇರ್ಬೋದು, ಸಾಮಂತಿಗೆ ಇರ್ಬೋದು, ಇವೆಲ್ಲನೂ ಕೂಡ ಸಾಕಷ್ಟು ರೇಟ್ ಇರ್ತಕ್ಕಂಥ, ಅಂದರೆ ಬೆಲೆ ಜಾಸ್ತಿ ಇರ್ತಕ್ಕಂಥದ್ದು. ಎಷ್ಟು ನೋಡಿ ನೀವು ನೋಡ್ತಿದ್ದೀರಲ್ಲ. ಸೊ ಇದು ರೋಸು ತುಂಬ ಚೆನ್ನಾಗಿದೆ, ಆದರೆ ರೇಟ್ ಅಂತೂ ತುಂಬ ಇದೆ. ಆದರೆ ಮೊದಲನೇ ಬಾರಿಗೆ ಈ ಮಾರ್ಕೆಟ್ ಒಳಗಡೆ ಹೋಗಿ ಬಂದಿದ್ದು. ತದನಂತರ ನೋಡಿ ಯಾವ್ಯಾವ ರೀತಿ ಡಿಸೈನಲ್ಲಿ ಒಂದು ಹಾರಗಳನ್ನು ಮಾಡಿದ್ದಾರೆ ಅಂದರೆ ಅದು ನೋಡ್ಲಿಕ್ಕೆ ಕಣ್ಣು ಸಾಲದು. ನೋಡಿ ನಮ್ಗೆ ಯಾವ ಥರ ಕಾಣ್ತಿದೆ ಅಂದರೆ, ಸಡನ್ಲಿ ದೂರದಿಂದ ನೋಡ್ರಿ ಏನೋ ಪ್ಲಾಸ್ಟಿಕ್ ಅನ್ಸ್ಬೋದು, ಆದರೆ ಅವರೇ ಮಾಡಿರ್ತಕ್ಕಂಥದ್ದಲ್ಲಿ ಅವರೇ ಅಲ್ಲೇ ಹೂವಿನ ಹಾರಗಳನ್ನ ಪೋಣಿಸ್ತಿರ್ತಕ್ಕಂಥದ್ದು. ಸೊ ನೋಡಿ ಎಷ್ಟು ಅದ್ಭುತವಾಗಿದೆ ಗೊತ್ತಾ ಅಲ್ಲಿ. ಸೊ ನಾವಂತೂ ಅದನ್ನು ನೋಡಿ ತುಂಬ ಕಳೆದೋದೆ. ವಿಭಿನ್ನ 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 ರೀತಿಯ ಒಂದು ರೀತಿ, ಯಾವ ರೀತಿ ಅಂತಂದರೆ ಕಣ್ಣಿಗೆ ಹಬ್ಬ ಆಗ್ತಿತ್ತು. ಹೂವಿನ ಮಾರ್ಕೆಟಲ್ಲಿರೋದೇ ಒಂದು ರೀತಿ ಹಬ್ಬ. ನೋಡಿ ಯಾವ ಥರ ತುಂಬ ವೆರೈಟಿ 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 ಇರ್ತಕ್ಕಂಥದ್ದು. ಅದು ನಾವಂತೂ ಇದೇ ಒಂದು ಹೂವಿನ ಹಾರನ ತೊಗೊಬಂದಿದ್ದು, ಬೇರೆ ಯಾವುದೂ ತಂದಿಲ್ಲ. ನೀವು ನೋಡ್ತಿದ್ದೀರಲ್ಲ, ಈ ಒಂದು ಹಾರನೇ ಲಕ್ಷ್ಮಿಗೆ ಹಾಕ್ಲಿಕ್ಕಂತ ತೊಗೊಂಡು ಬಂದಿದ್ದು. ಸೊ ನೋಡಿ ಎಷ್ಟು ಬಗೆ ಬಗೆಯ ಒಂದು ಹೂವಿನ ಹಾರಗಳಿದೆ ಅಂತಂದರೆ ಕಣ್ಣೆರಡಂತೂ ಸಾಲಲ್ಲ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ನೋಡಿ ಯಾವ ರೀತಿ ಎಲ್ಲ ಮಾಡಿದ್ದಾರೆ.
ನಮಗಂತೂ ತುಂಬ ಖುಷಿ ಆಯಿತು. ಈಗ ನೋಡ್ತಾ ನೋಡ್ತಾ ನೋಡಿ ಯಾವ ಥರ ಕ್ರೌಡ್ನೆಸ್ಸು, ಜೊತೆಗೆ ಆ ಹೂವಿನ ಹಾರಗಳ ಒಂದು ಯಾವ ಥರ ಮೇಕಿಂಗ್ ಯಾವ ಥರ ಮಾಡ್ತಾರೆ ನೋಡಿ. ಸೊ ಅಲ್ಲಿ ನೋಡ್ತಾ ಇದ್ರೆ ನಮಗಂತೂ ಒಂಥರ ಕಲ್ಪನಾ ಲೋಕಕ್ಕೆ ಹೋದಂಗೆ ಆಗ್ಬಿಡುತ್ತೆ. ಸೊ ಮೊದಲನೇ ಬಾರಿಗೆ ಹೋಗಿದ್ದು ಮಾರ್ಕೆಟ್ ಒಳಗಡೆ ಅಷ್ಟು ಕ್ರೌಡ್ನೆಸ್ಸಲ್ಲಿ ತುಂಬ ಸಲ ಹೋಗಿದ್ದೇವೆ, ಆದರೂ ಕೂಡ ಆ ಕ್ರೌಡ್ನಲ್ಲಿ ಹೋಗ್ತಿರ್ತಕ್ಕ ನೋಡಿ ಯಾವ ರೀತಿ ಒಂದು ಹಾರವನ್ನು ಮಾಡ್ತಾರೆ, ಯಾವ ರೀತಿ ಹೂವನ್ನು ಸೂಜಿಗೆ ಹಾಕ್ತಾರೆ ಅಂತೇಳಿ. ಸೊ ನಾವೇನಾರು ಹಾಕ್ಲಿಕ್ಕೆ ಹೋದರೆ ಖಂಡಿತವಾಗ್ಲೂ ನಮ್ಮ ಕೈಗೆ ಚುಚ್ಕೊತೀವಿ ನಾವು, ಬ್ಲಡ್ ಎಲ್ಲ ಬಂದ್ಬಿಡುತ್ತೆ. ಸೊ ನೋಡಿ ಯಾವ ಥರ ಒಂದು ತಾವರೆ ಮೊಗ್ಗನ್ನ ತುಂಬ ಡಿಸೈನ್ ಮಾಡ್ತಿರ್ತಕ್ಕಂಥದ್ದು ನೋಡಿ. ನಾರ್ಮಲಾಗಿ ತೊಗೊಂಡ್ರೆ 40 ರೂಪಾಯಿ, ಆ ಡಿಸೈನ್ ತೊಗೊಂಡ್ರೆ 20 ರೂಪಾಯಿ ಎಕ್ಸ್ಟ್ರಾ, ಒಂದು ಹೂವಿಗೆ 10 ರೂಪಾಯಿ ಎಕ್ಸ್ಟ್ರಾನ ತೊಗೊತಾರೆ ನೋಡಿ ಯಾವ ರೀತಿ ಮಾಡ್ತಿದ್ದಾರೆ ಅಂತೇಳಿ. ಸೊ ಇದು ತೊಗೊಂಡ್ರೆ 20 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ತುಂಬ ತುಂಬ ಬಗೆಯ ಒಂದು ವಿಭಿನ್ನ ಶೈಲಿಯಲ್ಲಿರ್ತಕ್ಕಂಥದ್ದು ಹೂವಿನ ಹಾರಗಳನ್ನ ನಾವು ನೋಡ್ಬೋದು, ಸಾಕಷ್ಟು ನೋಡ್ಬೋದು. ಸೊ ನೀವು ನೋಡ್ತಿರ್ತಕ್ಕಂಥದ್ದು. ನನಗಂತೂ ಹೊರಗಡೆ ಬರ್ಲಿಕ್ಕಂತೂ ಸ್ನೇಹಿತರೆ ನಿಜವಾಗ್ಲೂ ತುಂಬ ಹರಸಾಹಸ ಅಂತೂ ಪಟ್ಬಿಟ್ಟೆ. ಹೂವು ತಗೊಳ್ಳೋದನ್ನ ತೊಗೊಂಡ್ಬಿಟ್ವಿ, ಅದನ್ನ ತೊಗೊಂಡು ಹೊರಗಡೆ ಬರ್ಬೇಕಂದ್ರೆ ಸ್ನೇಹಿತರೆ ನಿಜವಾಗ್ಲೂ ಅಲ್ಲಿ ತುಂಬ ವಯಸ್ಸಾದಂಥ ತಾಯಂದರು ಅವರೆಲ್ಲರೂ ಕೂಡ ಒಳಗಡೆ ಇದ್ದರು. ಆದರೆ ಸತ್ಯವಾಗ್ಲೂ ಹೇಳ್ತೀನಿ, ಹೊರಗಡೆ ಬರಬೇಕು ಅಂತಂದರೆ ತುಂಬ ಕಷ್ಟ ಆಗ್ಬಿಡ್ತು. ನೀವು ಯಾರಾದರೂ ಹಬ್ಬ ಹರಿದಿನಗಳೇನಾದರೂ ಮಕ್ಳುಗಳನ್ನ ಅಥವಾ ತುಂಬ ವಯಸ್ಸಾದ್ರನ್ನಂತೂ ದಯವಿಟ್ಟು ಮಾರ್ಕೆಟ್ಗೆ ಕರ್ಕೊಂಡು ಹೋಗಬೇಡಿ, ಹೊರಗಡೆ ಬರೋದು ತುಂಬ ಕಷ್ಟ ಇದೆ. ನೋಡಿ, ಇದು ಹೊರಾಂಗಣ ಚಿತ್ರಣ. ಮಾರ್ಕೆಟಿನ ಹೂವಿನ ಮಾರ್ಕೆಟಿನ ಹೊರಗಡೆ ಬಂದು ನೋಡ್ತಕ್ಕಂಥದ್ದು ನೋಡಿ ಯಾವ ಥರ ಇದೆ ಅಂತೇಳಿ. ಇಲ್ಲೂ ಕೂಡ ತುಂಬ ಕ್ರೌಡು, ಹೊರಗಡೆ ಅಂತೂ ಬರಲಿಕ್ಕಾಗಲ್ಲ, ತುಂಬ ಇತ್ತು.
ಇದ್ದು ಹೂದ ಮಾರ್ಕೆಟಿಂದ ಹೊರಗಡೆ ಬಂದು ಹೊರಗಡೆ ತೆಂಗಿನಕಾಯಿ, ತದನಂತರ ಹೂವು, ಬಾಳೆಹಣ್ಣು, ಮನೆಗೆ ಏನೆಲ್ಲ ಬೇಕೋ ಪ್ರತಿಯೊಂದು ಕೂಡ ತಗೊಂಡು, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಹಣ್ಣುಗಳು ಎಲ್ಲನೂ ತಗೊಂಡು ಅಷ್ಟು ಜನಗಳ ಮಧ್ಯೆ ಹೊರಗಡೆ ಬಂದು ಕೊನೆಗೂ ಮನೆಯನ್ನು ತಲುಪಿ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಕೂಡ ಮಾಡೇ ಬಿಟ್ವಿ ಸ್ನೇಹಿತರೆ ನಾವು. ಅದನ್ನು ನೋಡಿ, ಅದು ಎಲ್ಲ ಎಷ್ಟೇ ನಾವು ರಿಸ್ಕ್ ತೊಗೊಂಡಿದ್ರು ಕೂಡ ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಿದ ಮೇಲೆ ಅವೆಲ್ಲನೂ ಕೂಡ ಮರ್ತೋಯ್ತು. ತುಂಬ ಖುಷಿಯಾಯಿತು. ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಬಹಳ ವಿಜೃಂಭಣೆಯನ್ನು ಮಾಡಿದ್ದು, ಜೊತೆಗೆ ಭಕ್ತಿಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು. ತದನಂತರ ಯಾವುದೇ ರೀತಿ ತೊಂದರೆ ಆಗದಂತೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಭಕ್ತಿಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ, ತುಂಬ ಖುಷಿಯಾಯಿತು. ತದನಂತರ ಇದನ್ನೆಲ್ಲನೂ ಕೂಡ ನಾನು ನಿಮ್ಮಂಗೆ ಹಂಚ್ಕೋಬೇಕಂತೇಳಿ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಒಳ್ಳೆಯ ವಿದ್ಯಾಬುದ್ಧಿ ಕೊಡಲಿ, ತದನಂತರ ಆಯುಸ್ಸು ಆರೋಗ್ಯ ಕೊಡಲಿ, ಅದಕ್ಕಿಂತ ಮುಖ್ಯವಾಗಿ ಸಾಕಷ್ಟು ಸಿರಿ ಸಂಪತ್ತನ್ನು ಕೊಡಲಿ ಅಂತ ತಾಯಿಯನ್ನು ಮತ್ತೊಮ್ಮೆ ಮಗದೊಮ್ಮೆ ಬೇಡ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನು ಅರ್ಪಣೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.